ಟೆಕ್ನಾಲಜಿ ಮಾಹಿತಿ ಮತ್ತು ತಂತ್ರಜ್ಞಾನದ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಅಪ್ಡೇಟ್ಸ್ಗಳನ್ನು ನೀವು ಮೊದಲಿಗೆ ಪಡೆಯಲು ಈ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮೊಬೈಲ್ನ ನೀವು ರಾತ್ರಿ ಇಡೀ ಚಾರ್ಜ್ ಮಾಡಿದ್ರೆ ಅಥವಾ ಏನಾದ್ರು ತುಂಬ ಗಂಟೆಗಳ ಕಾಲ ಚಾರ್ಜ್ ಮಾಡಿದ್ರೆ ಅದು ಒಳ್ಳೆಯದ ಕೆಟ್ಟದ ಅಂತ ಹೇಳಿಕೊಟ್ಟಿದ್ದೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅಲ್ಲಿ ಒತ್ಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ಅದು ಅಪ್ಡೇಟ್ ಆಗುತ್ತೆ. ರಾತ್ರಿ ಇಡೀ ಚಾರ್ಜ್ ಮಾಡೋದು ಅಥವಾ ನಮ್ಮ ಮೊಬೈಲ್ನ ತುಂಬ ಚಾರ್ಜ್ ಮಾಡೋದ್ರಿಂದ ನಮ್ಮ ಮೊಬೈಲ್ ಹಾಳಾಗುತ್ತೆ, ನಮ್ಮ ಮೊಬೈಲ್ ಬ್ಲಾಸ್ಟ್ ಆಗುತ್ತೆ, ನಮ್ಮ ಮೊಬೈಲ್ ಬ್ಯಾಟ್ರಿ ಹಾಳಾಗುತ್ತೆ ಅನ್ನೋದು ಒಂದು ತಪ್ಪಾದಂಥ ಒಂದು ತಿಳುವಳಿಕೆ. ಅಂದರೆ ಒಂದು ಲೆಕ್ಕದಲ್ಲಿ ಮೂಢನಂಬಿಕೆ ಅನ್ಬೋದು. ಏನಪ್ಪ ಅಂದರೆ ಅವರು ಇವರು ಜನ ಹೇಳ್ತಾ ಇರ್ತಾರೆ ಮೊಬೈಲ್ನ ಜಾಸ್ತಿ ಚಾರ್ಜ್ ಮಾಡಬೇಡ, ಹಾಗಾಗತ್ತೆ ಹೀಗಾಗತ್ತೆ ಅಂತೇಳಿ. ಗೆಳೆಯರೆ, ಒಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ. ಇವಾಗ ಇತ್ತೀಚೆಗೆ ಬರ್ತಾ ಇರುವಂತಹ ಸುಮಾರು ಒಂದೆರಡು ವರ್ಷಗಳ ಹಿಂದಿನಿಂದ ಬರ್ತಾ ಇರುವಂಥ ಒಂದು ಮೊಬೈಲ್ಗಳು, ಎಲ್ಲ ಮೊಬೈಲ್ಗಳಲ್ಲೂ ಹೊಸ ತಂತ್ರಜ್ಞಾನ ಬಂದಿದೆ, ತಂತ್ರಜ್ಞಾನ ಬೆಳೀತಾ ಇದೆ. ಏನಪ್ಪ ಅಂದರೆ ನಿಮ್ಮ ಮೊಬೈಲ್ನ ನೀವು ಎಷ್ಟೊತ್ತು ಬೇಕಾದ್ರೂ ಚಾರ್ಜ್ ಮಾಡಿ, ನಿಮ್ಮ ಮೊಬೈಲ್ಗೆ ಎಷ್ಟು ಬೇಕೋ ಅಷ್ಟು ಚಾರ್ಜ್ ಅದು ತೊಗೊಳುತ್ತೆ. ಅಂದರೆ ಸಪೋಸ್ ನಿಮ್ಮ ಮೊಬೈಲ್ ಈಗ ಏಯ್ಟಿ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಆಗೋರ್ಗೂ ಅದು ಚಾರ್ಜ್ ತೊಗೊಳುತ್ತೆ. ಈಗ ನಿಮ್ಮ ಮೊಬೈಲ್ ಕಂಪ್ಲೀಟಾಗಿ ಚಾರ್ಜ್ ಆದ ನಂತರ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಕರೆಂಟ್ ಬೇಡ. ಏನಪ್ಪ ಅಂದರೆ ವೈರಲ್ಲಿ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ, ಆದರೆ ನಿಮ್ಮ ಮೊಬೈಲ್ಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆಗಳು ಬರೋದಿಲ್ಲ. ಆದರೆ ಈ ಒಂದು ಏನಿದೆ, ಈ ಒಂದು ಪ್ರಿನ್ಸಿಪಲ್ ಏನಿದೆ, ಇದು ಹಳೆ ಮೊಬೈಲ್ಗಳಿಗೆ ಅನ್ವಯಿಸೋದಿಲ್ಲ. ಏನಪ್ಪ ಅಂದರೆ ನಾವು ಅವಾಗ ಚಿಕ್ಕವರಿದ್ದಾಗ ಈ ರೀತಿ ಕೀಪ್ಯಾಡ್ನ ಒಂದು ಮೊಬೈಲ್ಗಳು ಬಳಸ್ತಾ ಇದ್ವಿ, ಚೈನೀಸ್ ಮೊಬೈಲ್ಗಳನ್ನು ಬಳಸ್ತಾ ಇದ್ವಿ. ಇಂಥ ಒಂದು ಮೊಬೈಲ್ಗಳಲ್ಲಿ ಏನಪ್ಪ ಅಂದರೆ ಆ ರೀತಿಯಾದಂಥ ತಂತ್ರಜ್ಞಾನ ಇರಲಿಲ್ಲ. ನೀವೇನಾದರೂ ಚಾರ್ಜ್ ಮಾಡಿದ್ರೆ, ಅತಿಯಾಗಿ ಚಾರ್ಜ್ ಮಾಡಿದ್ರೆ ನಿಮ್ಮ ಮೊಬೈಲ್ನ ಒಂದು ಬ್ಯಾಟ್ರಿ ದಪ್ಪ ಆಗ್ತಾಯಿತ್ತು, ನಿಮ್ಮ ಮೊಬೈಲ್ನ ಬ್ಯಾಟ್ ತುಂಬ ಬಿಸಿ ಆಗ್ತಾಯಿತ್ತು ಮೊಬೈಲ್. ಹಾಗೆ ಇನ್ನೂ ಹಲವಾರು ರೀತಿಯಾದಂಥ ಒಂದು ಸಮಸ್ಯೆಗಳು ಬರ್ತಾಯಿದ್ವು. ಆದರೆ ಇತ್ತೀಚೆಗೆ ಬರ್ತಾ ಇರುವಂಥ ಮೊಬೈಲ್ಗಳಲ್ಲಿ ಈ ರೀತಿ ತೊಂದರೆ ಬರೋದಿಲ್ಲ. ನೀವು ಖಂಡಿತವಾಗಿಯೂ ಕೂಡ ಪೂರ್ತಿ ದಿನ ಏನಪ್ಪ ಅಂದರೆ ನೀವು ಏನು ಎಷ್ಟು ಬೇಕಾದರೂ ಚಾರ್ಜ್ ಮಾಡ್ಬೋದು, ನಿಮ್ಮ ಮೊಬೈಲ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಕಡೆ ಶೇರ್ ಮಾಡಿ. ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.